Hi friends, welcome back to Manthan Kitchen. ಇವತ್ತಿನ ರೆಸಿಪಿಯಲ್ಲಿ ಪರ್ಫೆಕ್ಟ್ ಪಾರ್ಟಿ ಟೈಮ್ ಮತ್ತು T V time snacks popcorn ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ಕಡಿಮೆ ಖರ್ಚಲ್ಲಿ ಕಡಿಮೆ ಸಮಯದಲ್ಲಿ ಹೊರಗಡೆ ಸಿಗೋಕ್ಕಿಂತ ತುಂಬ ಟೇಸ್ಟಿಯಾಗಿ ಜಾಸ್ತಿ ಪಾಪ್ಕಾರ್ನ್ನ ಮನೆಯಲ್ಲೇ ಮಾಡ್ಕೋಬಹುದು. ನಾನು ಮಾಡುವಂತಹ ವಿಧಾನದಲ್ಲಿ ನೀವು ಮಾಡಿದರೆ ಪ್ರತಿಯೊಂದು popcorn ಜೋಳ ಕೂಡ ಉಬ್ಬಿ ಬರುತ್ತೆ, ಯಾವುದೇ ಜೋಳ ವೇಸ್ಟ್ ಆಗಲ್ಲ ಮತ್ತು ಕಪ್ಪು ಕೂಡ ಆಗಲ್ಲ. ಬನ್ನಿ, ಏನು ತಡ ಮಾಡದೆ ರೆಸಿಪಿನ ಶುರು ಮಾಡೋಣ. popcorn ಜೋಳನ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ತಿಕ್ ಬಾಟಮ್ ಪ್ಯಾನ್ನ ಬಿಸಿ ಇಟ್ಕೊಂಡಿದ್ದೀನಿ. ನೀವು ಕುಕ್ಕರ್ ಯಾವುದ್ರಲ್ಲಾದರೂ ಮಾಡ್ಕೋಬಹುದು, ಬಟ್ ಸ್ವಲ್ಪ ತಳ ಗಟ್ಟಿ ಇರುವಂಥ ತಗೊಳ್ಳಿ. ಇದಕ್ಕೆ ಒಂದು ನಾಲ್ಕೈದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ನೀವು ಎಣ್ಣೆನೂ ಹಾಕೋಬೋದು ಮತ್ತು ಬೆಣ್ಣೆನೂ ಕೂಡ ಹಾಕೋಬೋದು, ಎರಡು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಹಾಕಿರುವಂಥ ಆಯಿಲು ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. popcorn ಜೋಳ ಮಾಡೋದಕ್ಕೆ ಸ್ವಲ್ಪ ಉಪ್ಪು ಜಾಸ್ತಿನೇ ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಫುಲ್ನ ಉಪ್ಪನ್ನ ಅಬ್ಸರ್ವ್ ಮಾಡ್ಕೊಳ್ಳಲ್ಲ, ಅದು ಕೆಳಗಡೆನೇ ಉಳಿದು ಬಿಡುತ್ತೆ ಉಪ್ಪು. ಅದರಿಂದ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ತುಂಬ ಕಡಿಮೆ ಹಾಕ್ಕೊಂಡ್ರೆ ಟೇಸ್ಟ್ ಬರಲ್ಲ. ಉಪ್ಪು ಹಾಕ್ಕೊಂಡಿದ್ದಾದಮೇಲೆ ಒಂದು ನೂರು ಗ್ರಾಮ್ ಆಗುವಷ್ಟು popcorn ಜೋಳನ ಹಾಕೋತಾ ಇದ್ದೀನಿ. ಇದು ಮಾರ್ಕೆಟಲ್ಲೆಲ್ಲ ಸಿಗುತ್ತೆ popcorn ಜೋಳ ಅಂತ, ಅದನ್ನೇ ಹಾಕೋತಾ ಇರೋದು ಇಲ್ಲಿ. ಇದನ್ನು ಹಾಕೊಂಡ ತಕ್ಷಣ ಈ ಥರ ತಿರುವ್ಕೋತಾ ಇದ್ದೀನಿ. ಈ ಸಲ ಒಂದು ನಿಮಿಷ ಈ ಥರ ತಿರುವಿದಾದಮೇಲೆ ಅರಿಶಿನ ಪುಡಿನ ಹಾಕೋಬೇಕಾಗತ್ತೆ. ಫಸ್ಟೇ ಅರಿಶಿನ ಪುಡಿನ ಹಾಕ್ಕೊಂಡ್ರೆ ಎಣ್ಣೆಯಲ್ಲಿ ಕಪ್ಪಗಾಗ್ಬಿಡುತ್ತೆ ಅರಿಶಿನ ಪುಡಿ. ಇದಕ್ಕೆ ಸ್ವಲ್ಪ ಇವಾಗ ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಕೈ ಬಿಡ್ದಂಗೆ ತಿರುತ್ತಾನೇ ಇರಬೇಕು. ಹೈ ಫ್ಲೇಮಲ್ಲಿ ತಿರುತ್ತಾನೆ ಇರಬೇಕಾಗತ್ತೆ. ಒಂದು ಸರಿ ನೀವು ಜೋಳ ಹಾಕಿದ ಮೇಲೆ ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು, ತಿರುತ್ತಾನೆ ಇರಬೇಕಾಗತ್ತೆ. ತಿರುವುದೇನಾದ್ರು ನಿಲ್ಲಿಸಿದ್ರೆ ಜೋಳ ಕೆಳಗಡೆ ಸೀದೋಗ್ಬಿಡುತ್ತೆ. ಈ ಥರ ತಿರುತ್ತಾನೆ ಇರಬೇಕಾಗತ್ತೆ. ಜೋಳ ಸಿಡಿಯೋವರೆಗೂ ತಿರುತ್ತಾನೆ ಇರಬೇಕಾಗಿದೆ. ಇವಾಗ ಒಂದು ನಿಮಿಷ ಆಗಿದೆ ನೋಡಿ, ಜೋಳ ಸ್ವಲ್ಪ ದಪ್ಪ ಆಗಿ ಉಬ್ಬಿ ಬರ್ತಾ ಇದೆ. ಇದನ್ನು ಇನ್ನೊಂದು ಸ್ವಲ್ಪ ಹೊತ್ತು ತಿರುವಿದ್ರೆ ಸಿಡಿಯೋಕ್ಕೆ ಶುರುವಾಗುತ್ತೆ. ಸಿಡಿಯೋಕ್ಕೆ ಶುರುವಾದ ತಕ್ಷಣ ಮುಚ್ಚಳ ಹಾಕಿದ್ರೆ ಆಯಿತು ಅಷ್ಟೇ. ನೋಡಿ, ಇವಾಗ ಜೋಳ ಎಲ್ಲ ಸಿಡಿಯೋಕ್ಕೆ ಬ ಸ್ಟಾರ್ಟ್ ಆಗ್ತಾಯಿದೆ. ಇಷ್ಟೇ ಇದು. ಇವಾಗ ಇದನ್ನು ಕ್ಲೋಸ್ ಮಾಡಿಬಿಡೋಣ. ನೋಡಿ, ಪರ್ಫೆಕ್ಟಾಗಿ ಎಲ್ಲದೂ ಕೂಡ ಎಲ್ಲ ಜೋಳನೂ ಕೂಡ ಉಬ್ಬಿ ಬರ್ತಾಯಿದೆ. ಇದೆಲ್ಲ ಫುಲ್ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಅದು ಸಿಡಿಯೋದಿರುತ್ತಲ್ಲ, ಅದು ಕಂಪ್ಲೀಟಾಗಿ ನಿಲ್ಲಬೇಕು. ಸೌಂಡ್ ಬರ್ತಿದೆಯಲ್ವ, ಅದು ಫುಲ್ ಕಂಪ್ಲೀಟಾಗಿ ನಿಲ್ಲಬೇಕು. ಆವಾಗ ಸಡನ್ನಾಗಿ ಆಫ್ ಮಾಡಿಬಿಟ್ರೆ ಆಯಿತು. ಅದಕ್ಕಿಂತ ಸಿಡಿಯೋ ಸ್ಟಾಪ್ ಆದಮೇಲೆ ಗ್ಯಾಸ್ನ ಆನ್ ಮಾಡಿ ಇಟ್ಕೊಂಡಿರಬಾರ್ದು. ಅವಾಗ ತಳ ಕಪ್ಪಗಾಗ್ಬಿಡುತ್ತೆ, ಕೆಳಗಡೆ ಇರೋ ಜೋಳ ಎಲ್ಲ ಸೀದೋಗ್ಬಿಡುತ್ತೆ. ನೋಡಿ, ಫುಲ್ ಉಬ್ಬಿ ಬಂದಿದೆ. ಇದು ಫುಲ್ ಜಾಸ್ತಿ ಆಯಿತು ನನಗೆ, ಅದಕ್ಕೋಸ್ಕರ ಅದಕ್ಕೆ ಜಾಗ ಸಾಕಾಗಲ್ಲ ಅಂದ್ಬಿಟ್ಟು ಈ ಥರ ಪ್ಲೇಟ್ನ ಮೇಲೆ ಎತ್ಕೋತಾ ಇದ್ದೀನಿ ಅಷ್ಟೇ. ನೋಡಿ, ಇವಾಗ ಫುಲ್ ಸೌಂಡ್ ಬರೋದು ಕಡಿಮೆ ಆಗಿದೆ. ಇವಾಗ ಇದನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ಇದು. ಸಡನ್ನಾಗಿ ಆಫ್ ಮಾಡಿಕೊಂಡು ಟ್ರಾನ್ಸ್ಫರ್ ಮಾಡ್ಕೋಬೇಕಾಗತ್ತೆ. ಇದನ್ನು ಆಫ್ ಮಾಡಿದ್ಮೇಲೆ ನೀವು ಹಾಗೆ ಇಟ್ಕೊಂಡ್ರೆ ಕೆಳಗಡೆ ಸೀದೋಗ್ಬಿಡುತ್ತೆ.
ನೋಡ್ತಾ ಇರ್ಬೋದು ನೀವು, ಒಂದು ಜೋಳ ಕೂಡ ಕಪ್ಪಗಾಗಿಲ್ಲ. ನಾವು ಹಾಕಿರೋ ಉಪ್ಪೆಲ್ಲ ನೋಡಿ ಕೆಳಗಡೆ ಹಾಗೆ ಇದೆ, ಅದರಿಂದ ಉಪ್ಪು ಸ್ವಲ್ಪ ಜಾಸ್ತಿ ಹಾಕೋಬೇಕಷ್ಟೆ. ನೋಡಿದ್ರಲ್ವ ಎಷ್ಟು ಪರ್ಫೆಕ್ಟಾಗಿ popcorn ಜೋಳ ರೆಡಿಯಾಗಿದೆ. ಎಲ್ಲ ಪ್ರತಿಯೊಂದು ಜೋಳ ಕೂಡ ಉಬ್ಬಿ ಬಂದಿದೆ, ಯಾವುದೇ ಜೋಳ ಕೂಡ ಕೆಳಗಡೆ ಹಾಗೆ ಉಳಿದಿಲ್ಲ. ತುಂಬ ದಪ್ಪದಾಗಿ ಚೆನ್ನಾಗಿ ಬಂದಿದೆ. ಇಷ್ಟೇ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಂಥನ್ ಕಿಚನ್ಗೆ. Thank you.